ಹಾ.
ಆಗ ಪಾಪ ಆ ಜನಗಳು ಬೆಂಕಿ ಮುಂದೆ ನಿಂತ್ಕೊಂಡು ಮೈ ಕೈ ಸುಟ್ಕೋತಾ ಇದ್ರು.
ರೀ ನೋಡ್ರಿ, ಈಗ ಸೌದೆಲೆ ಇರದೇ ಇರ್ಬೋದು, ಆದ್ರೆ ಗ್ಯಾಸ್ ಒಲೆ ಇಲ್ವಾ?
ಹ ಹ ಹ
ಅದ್ರ ಮುಂದೆ ನಿಂತ್ಕೊಂಡ್ರು ಮೈಕೈ ಸುಡುತ್ತೆ. ಒಂದ್ ಕೆಲಸ ಮಾಡಿ, ನಾನು ಗ್ಯಾಸ್ ಸ್ಟವ್ ಅಡಿಗೆ ಮಾಡ್ತಿರ್ತೀನಲ್ಲ, ಆಗ ನೀವು ಬಂದ್ ಕೈ ಇಡಿ, ಸುಡುತ್ತಾ ಇಲ್ವಾ ಗೊತ್ತಾಗುತ್ತೆ.
ಏನು? ಹ ಹ ಹ. ಅಲ್ಲ ಕಣೆ ಗುಂಡು, ಅಲ್ಲ ಮೂರ್ ಜನಕ್ಕೆ ಅಡಿಗೆ ಮಾಡ್ತಾ ಹಾಕೋಕೆ ನಿನ್ಗೇನ್ ಕಷ್ಟ ಅಂತ?
ರೈ, ನಾನೇನ್ ಮಾಡಕ್ಕಾಗಲ್ಲ ಅಂತ ಹೇಳಿದ್ನೇನ್ರಿ? ನಮ್ಗಂತೂ ಸಾಕಾಗಿದೆ ರೀ.
ಹ
ಬೆಳಗ್ಗೆ ಅಂದ ಅಡಿಗೆ ಕೆಲಸ, ಮನೆ ಕೆಲಸ, ಪಾತ್ರೆ ತೊಳೆದು, ಬಟ್ಟೆ ಒಗೆಯೋದು, ಸಾಕ್ ಸಾಕಾಗ್ಬಿಟ್ಟಿದೆ, ದುಡಿಯೋದೇ ಆಗೋಗಿದೆ.
ಹ ಹ
ನಾವು ಮನುಷ್ಯರು, ಅದರಲ್ಲೂ ಕೋಮಲೆಯರು, ನಮ್ಗೂ ರೆಸ್ಟು, ದೇವರು ದಿಂಡ್ರು ಅಂತ 2 ದಿನ ರಜಾ ಬೇಡವೇ?
ಹ. ಓ, ಯಾರು ಬೇಡ ಅಂದ್ರು? ಆದ್ರೆ ತಿಂಗಳಲ್ಲಿ ಒಂದ್ ದಿವಸ ರಜೆ ಹಾಕೋದು ಸಾಕಲ್ವಾ?
ರೇ ನೋಡ್ರಿ, ಫಾರಿನ್ಗಳಲ್ಲಿ ಗಂಡ ಹೆಂಡತಿ ಇಬ್ರು ದುಡಿತಾರೆ, ಇಬ್ರಿಗೂ ಶನಿವಾರ ಭಾನುವಾರ ರಜೆ ಇರುತ್ತೆ.
ಹ, ಹೌದು. ಹ್ಮ್ ಹ್ಮ್
ಶನಿವಾರ ಬೆಳಿಗ್ಗೆ ಹೋದ್ರೆ ಭಾನುವಾರ ಸಾಯಂಕಾಲ ಮನೆಗೆ ಬರೋದು. ಇಲ್ಲೇನ್ ಕಮ್ಮಿನಾ?
ಹ್ಮ್
ಬ್ಯಾಂಕ್ಗಳಿಗೆ, ಗೌರ್ಮೆಂಟ್ ಆಫೀಸ್ಗೆ ಎರಡನೇ ಶನಿವಾರ ರಜಾ, ನಾಲ್ಕನೇ ಶನಿವಾರ ರಜಾ, 4 ಭಾನುವಾರಕ್ಕೂ ರಜಾ.
ಹ್ಮ್ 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 ಹ್ಮ್.
6 ದಿನಾನು ನೀವು ಸ್ನೇಹಿತರ ಜೊತೆ ಸುತ್ಕೊಂಡಿರಲ್ವಾ? ಹಾಗೆ.
ನೋಡೇ, ದಿನಾಲು ಬೆಳಗ್ಗೆ 9 ಗಂಟೆಗೆ ಹೋದ್ರೆ ಸಾಯಂಕಾಲ 6 ಗಂಟೆ ತನಕ ಕೆಲಸ ಇದ್ದೇ ಇರುತ್ತೆ.
ಓಹೋ,
ಅದು ಅಲ್ಲದೆ ಸಂಬಳಕ್ಕೆ ತಕ್ಕಷ್ಟು ಕೆಲಸ ತೆಗಿತಾರೆ.
ಹೌದಾ?
ಅದಕ್ಕೂ ಹೆಚ್ಚಾಗಿ 5 ದಿವಸ ಕತ್ತೆ ದುಡ್ದಾಗ ದುಡಿಯಲ್ವ ನಾವು, ಅದಕ್ಕೆ ರಜಾ ಕೊಡ್ತಾರೆ.
ಹಾ. ಅಲ್ಲ ರೀ, ನೀವು ಕತ್ತೆ ದುಡ್ದಂಗೆ ದುಡಿಯೋದು ನಾನ್ ನೋಡಿಲ್ವಾ?
ಹ
ಬೆಳಿಗ್ಗೆ 10 ಗಂಟೆಗೆ ಆಫೀಸ್ಗೆ ಹೋಗ್ತೀರಾ, ಅಟೆಂಡೆನ್ಸ್ ಸೈನ್ ಮಾಡಿದ್ರೆ ಮುಗೀತು.
ಹ
ಅದ್ಯಾವ ಹೊರಗಡೆ ಹೋಗ್ತಿರೋ, ಅದ್ಯಾವ ಒಳಗಡೆ ಬರ್ತಿರೋ ಆ ಪರಮಾತ್ಮನ್ಗೆ ಗೊತ್ತು. ಅದು ಅಲ್ಲದೆ EL CL ಹಬ್ಬ ಹರಿದಿನಗಳಲ್ಲಿ ರಜಾ, ಆಮೇಲೆ ಯಾರು ದೊಡ್ಡ ವ್ಯಕ್ತಿಗಳು ಸತ್ರ ರಜಾ ಅಂತ ತಿಂಗಳಲ್ಲಿ 10-12 ದಿವಸ ರಜಾ ಇರುತ್ತೆ. ಯಾವಾಗ್ಲೂ ನೀವು ಅದ್ರಲ್ಲೇ ಓಡಾಡ್ಕೊಂಡಿರ್ತೀರಾ.
ಹ್ಮ್ ಹ ಹ್ಮ್
ಇನ್ನೊಂದ್ 5 ದಿನ ಏನೋ 5 ಗಂಟೆವರೆಗೂ ಓಡಾಡ್ಕೊಂಡು ಕೆಲಸ ಮಾಡ್ತೀರಾ.
ಹ್ಮ್
5 ಗಂಟೆಗೆ ಆಫೀಸ್ ಬಿಡುತ್ತಲ್ಲ, ಏನ್ ಮನೆಗ ಬರ್ತೀರಾ?
ಹ ಹ.
5 ಗಂಟೆ ಬಿಟ್ಟ ತಕ್ಷಣ ಸ್ನೇಹಿತರ ಜೊತೆ ಆ ಬಾರು ಈ ಕ್ಲಬ್ ಅಂತ ರಾತ್ರಿ 10 ಗಂಟೆಗೆ ಬರ್ತೀರಾ, 11 ಗಂಟೆಗೆ ಬರ್ತೀರಾ? ನಾನೇನ್ ಕೇಳ್ತೀನಾ?
ಓಹೋ ಹೋ ಹೋ ಹೋ, ಪರವಾಗಿಲ್ಲ ಕಣೆ. ಹ? ಮಹಿಳಾ ಸಂಘದ ಅಧ್ಯಕ್ಷೆ ಆದ್ಮೇಲೆ ಏನೇನೋ ಮಾತಾಡೋದ್ ಕಲ್ತ್ಬಿಟ್ಟಿದ್ಯಾ. ಏನ್ ಮಾಡ್ತೀಯಾ, ಎಲ್ಲ ಸಾವಾಸ ದೋಷ.
ಏಯ್, ಸವಾಸ ದೋಷ ಏನಿಲ್ಲ ರೀ. ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೊದ್ರು ಅಂತಾರಲ್ಲ, ಹಂಗಾಯ್ತು ನಿಮ್ ಕತೆ. ನೋಡ್ರಿ, ನಮ್ಗಂತೂ ಒಂದ್ ದಿವಸನೂ ರಜೆ ಇರಲ್ಲ. ಹಬ್ಬ ಹಬ್ಬ ರಜೆ ಕೊಟ್ರೆ ಆಫೀಸ್ಗೆ ಮನೇಲಿ ಡಬಲ್ ಕೆಲಸ, ಅಡಿಗೆ, ಪೂಜೆ, ಪುನಸ್ಕಾರ ಅಂತ. ಇನ್ ಯಾರು ದೊಡ್ಡವ್ರು ಸತ್ರೆ ಆಗ ಹೋಗಿ ಬಂದ್ಬಿಡ್ಬೇಕು, ಯಾಕೆ ಮನೇಲಿ ಕೆರೆಯೋದು ಇರುತ್ತಲ್ಲ ನಾವು.
ಹ್ಮ್ ಹ್ಮ್.
ಅದಕ್ಕೆ ನಾವು ವಾರಕ್ಕೆ 2 ದಿನ ರಜಾ ಬೇಕು ಅಂತ ಕೇಳ್ತಾ ಇದೀವಿ.
ಓ ಸರಿ ಕಣೆ, ಈಗ ನಿಮ್ಮ ಹೆಂಗೆಳೆಯರ ಹೃದಯ ಇದೆಯಲ್ಲ, ನಿಮ್ಮ ಮುಖ್ಯಮಂತ್ರಿಗಳು, ಅವರೇನಾದ್ರು ರಜಾ ಕೊಟ್ಬಿಟ್ರೆ ಏನ್ ಮಾಡ್ತೀರಿ?
ಹ್ಮ್. ಅಯ್ಯೋ, ನಮ್ಮ ಮುಖ್ಯಮಂತ್ರಿಗಳು ಭಾಷೆ ಕೊಟ್ರೆ ಮುಗೀತ್ರಿ.
ಹ ಹ
ಯಾವುದೇ ಕಾರಣಕ್ಕೂ ಯಾರೇ ಅಡ್ಡ ಬಂದ್ರು ನೆರವೇರಿಸದೆ ಬಿಡಲ್ಲ. ನೋಡಿ, ಈಗ ರಾಜ್ಯಾದ್ಯಂತ ಮಹಿಳೆಯರಿಗೆ ಬಸ್ ಟಿಕೆಟ್ ಇಲ್ವಾ, ಫ್ರೀ ಗೊತ್ತಾ?
ಓಹೋ. ನಮ್ ತಮ್ಮ.
ಅದಕ್ಕೇನಪ್ಪ, ನಮಗೂ ವಾರಕ್ಕೆ 2 ದಿನ ರಜೆ ಸಿಕ್ಕರೆ ನಾವು ದೇವರು ದಿಂಡ್ರು ಅಂತ ಮಾಡ್ಬೋದಲ್ವಾ?
ಹ ಹ ಹ್ಮ್ ಹ್ಮ್ ಅಲ್ಲ ಕಣೆ, ತೀರ್ಥಯಾತ್ರೆ ಮಾಡೋ ವಯಸ್ಸೇನೆ? ಅದೇನೋ ಗಾದೆ ಇದೆಯಲ್ಲ, ಗಂಡಸು ಕೂತ್ಕಟ್ಲಂತೆ ಹೆಂಗಸು ತಿರುಕೆಟ್ಲು ಅಂತ.
ಹೇ, ನಾವೇನ್ ಹೆಣಕ್ಕೆ ತಿರ್ಗಾಡ್ತಾ ಇಲ್ಲ ರೀ. ಏನೋ ಪಾಪ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅವರು ಕೊಡುಗೆಗಳನ್ನ ಉಪಯೋಗಿಸ್ಕೋಬೇಕೋ ಬೇಡವಾ? ಈಗ ಏನಾಗಿದೆ ಗೊತ್ತಾ?
ಏನು?
ಹಿಂದಿನ ಕಾಲದಲ್ಲಿ ಗಂಡಸು ದುಡಿಯೋರು, ಹೆಂಡತಿ ಮನೆ ಮಕ್ಳು ನೋಡ್ಕೊಂಡು ಅಡಿಗೆ ಮಾಡ್ಕೊಂಡಿರೋಳು. ಈಗ ಹಾಗಿಲ್ಲ, ಹೆಂಡತಿನೂ ದುಡಿಲೇಬೇಕು, ಹೆಂಡತಿ ದುಡಿದ್ರೇನೆ ಜೀವನ ಸಾಗೋದು ಅಂತ ಪರಿಸ್ಥಿತಿ ಬಂದಿದೆ.
ಹ, ಅದ್ ಸರಿ ಕಣೆ, ವಾರದಲ್ಲಿ ವಾರದಲ್ಲಿ 2 ದಿವಸ ರಜೆ ಹಾಕ್ಬಿಟ್ರೆ ಈ ಗಂಡನ ಗತಿ ಏನು ಊಟ ತಿಂಡಿಗೆ?
ಸಮಯ ಏನಾದ್ರೂ ಉಪ್ಪು ಖಾರ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಆಕಾಶ ತಲೆ ಮೇಲೆ ಬಿದ್ದಂಗ ಆಡ್ತೀರಾ? ಅದಕ್ಕೆ ಗೊತ್ತಾಗ್ಲಿ ನೀವು ನನ್ನ ಎಷ್ಟು ಕಷ್ಟ ಅಂತ. ಅಯ್ಯೋ, ನಿಮ್ಗೆ ಗೊತ್ತಾಗುತ್ತೆ, ಜೇಬ್ ತುಂಬಾ ದುಡ್ಡಿರುತ್ತೆ, ಅತ್ತೆ ಮನೆಗೆ ಹೋಗ್ತೀರಾ?
ಅಯ್ಯೋ, ಯಾವುದೇ ಅದು ಅತ್ತೆ ಮನೆ?
ಅಲ್ಲಲ್ಲ, ಹೋಟ್ಲಿಗೆ ಹೋಗ್ತೀರಾ ಅಂತ ಹೇಳಿದೆ.
ಲೇ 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 ಲೇ, ದಿನಾಲು ಹೋಟ್ಲಲ್ಲಿ ತಿನ್ನಕ್ಕಾಗತ್ತೇನೆ? ಸರ್ಕಾರ ಹೆಂಗಸರಿಗೆ ಏನೇನೋ ಕೊಡುಗೆ ಕೊಟ್ಮೇಲೆ ಕರೆಂಟು, ಹಾಲು, ಅಕ್ಕಿ, ಬೇಳೆ, ಸಕ್ಕರೆ ಎಲ್ಲ ರೇಟು ಏರ್ಬಿಟ್ಟಿದೆ. ಅದಕ್ಕೆ ಸರ್ಕಾರ ತಕ್ಕಾಗೆ ಈ ಹೋಟ್ಲವರು ತಿಂಡಿ ಊಟದ ಬೆಲೆ ಎಕ್ದ ಎಲ್ಲ ಬೇರೆ ಏರ್ಸ್ಬಿಟ್ಟಿದ್ದಾರೆ. ಅದು ಅಲ್ಲದೆ ಆ ಹೋಟ್ಲು ತಿಂಡಿ ಊಟಕ್ಕೆ ಏನ್ ಬೆರೆಸ್ತಾರೋ ಏನೋ, ತಿಂದ್ಬಿಟ್ರೆ ಗ್ಯಾಸ್ಟ್ರಿಕ್ಕು, ಹಾಳು ಮುಳು ಬರೋದು ಗ್ಯಾರಂಟಿ.
ನಾನು ಮದುವೆ ಮಾಡ್ಕೊಳಕ್ ಮುಂಚೆ ಊರೊಂದು ಹೋಟೆಲೇ ತಿಂತಿದ್ವಲ್ಲ, ಅವಾಗ ಗ್ಯಾಸ್ಟ್ರಿಕ್ಕು ಅದು ಇದು ರೋಗ ಬರ್ತಾ ಇದ್ದ.
ಇದು ಆ ಕಡೆ.
ನೋಡಿ, ನಮ್ಮ ಮುಖ್ಯಮಂತ್ರಿಗಳನ್ನ ಎಷ್ಟೋ ಜನ ಪುರುಷ ದ್ವೇಷಿ ಅಂತ ಅಂತಾರೆ. ಆದ್ರೆ ಎಷ್ಟು ಒಳ್ಳೆಯವ್ರು ಗೊತ್ತಾ ಅವರು. ಇಂದಿರಾ ಕ್ಯಾಂಟೀನ್ ಮತ್ತೆ ಓಪನ್ ಮಾಡಿದ್ದಾರೆ, ಬೆಲೆ ತುಂಬಾ ಕಮ್ಮಿ.
ಅದಕ್ಕೆ
ನಾನಿಲ್ದೆ ಇದ್ದಾಗ ಅಲ್ಲಿ ಹೋಗಿ ತಿನ್ನಿ.
ಲೇ ಲೇ ಲೇ, ನಾನು ಆಫೀಸರ್ ಆಗಿ ರಿಟೈರ್ಡ್ ಆದವನು. ತಿಳಿದವ್ರು ಯಾರು ನೋಡಿದ್ರೆ ನನ್ ಗತಿ ಏನು? ಆಮೇಲೆ ಏನ್ ತಿಳ್ಕೊತಾರೆ?
ಅಲ್ಲ ರೀ, ಈ ರಾಜ್ಯದ ಉಪ ಮುಖ್ಯಮಂತ್ರಿಗಳೇ ಆಗಾಗ ನೋಡಿ ರುಚಿ ನೋಡ್ತಾರಂತೆ, ನೀವ್ ಯಾವ ಲೆಕ್ಕ?
ಓಹೋ,
ಅದು ಹಳೇ ರಿಟೈರ್ಡ್ ಆಫೀಸರ್.
ಸರಿ ಕಣೆ, ನೀನು 2 ದಿವಸ ಆ ಇಂದಿರಾ ಕ್ಯಾಂಟೀನ್ ಅಲ್ಲಿ ತಿಂದು ನೋಡು, ಆಗ ನಿನಗೆ ಗೊತ್ತಾಗುತ್ತೆ.
ನನಗೇನ್ರ ಅಂತ ಕರ್ಕೊಂಡ್ ಬಂದಿದೆ, ನಂಗೇನ್ ಗ್ರಾಚಾರನ? ನಾನು ಅಡಿಗೆ ಕಲ್ತಿದ್ದೀನಿ, ಹೊಟ್ಟೆ ಹಸ್ದೆ ಮಾಡ್ಕೊಂಡು ತಿಂತೀನಿ. ನೋಡಿ, ನಿಮಗೆ ಬೇಕಾದ್ರೆ ಮನೇಲಿ ರೇಷನ್ ಮಾಡ್ಕೊಂಡು ತಿನ್ನಿ, ಇಲ್ಲಾಂದ್ರೆ ಇಂದಿರಾ ಕ್ಯಾಂಟೀನ್ಗೋ ಅಪ್ಪಾಜಿ ಕ್ಯಾಂಟೀನ್ಗೋ ಮೋದಿ ಕ್ಯಾಂಟೀನ್ಗೋ ಹೋಗಿ ನಾನಿಲ್ಲದೆ ಇರುವಾಗ ನಾನು ಬರೋವರೆಗೂ ತಿನ್ನಿ.
ಒಳ್ಳೆ ಪೀಕ್ಲಾಟಕ್ಕೆ ಬಂತು ನಿಮ್ ಸರ್ಕಾರದ ಯೋಜನೆಗಳು.
ನಡಿ ನಡೀರಿ, ಕಾಫಿ ಮಾಡ್ತೀನಿ ನಡೀರಿ.
ಓಲೆ ತಲೆ ಕೆಟ್ಟಿದೆ ಇವಾಗ ಕಾಫಿ.